ಪೂರ್ಣಿಮೆ ಎಂದರೆ ಹುಣ್ಣಿಮೆಯ ಕತ್ತಲು. ನಮ್ಮ ನಿಮ್ಮೆಲ್ಲರ ಬಾಳಿನಲ್ಲಿ ಕತ್ತಲನ್ನು ಒಡೆದೋಡಿಸಿ ಬೆಳಕನ್ನು ನೀಡುವಾತ ಯಾರಾದರೂ ಈ ನಾಡಿನೊಳಗೆ ಇದ್ದರೆ ಅದುವೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರು ಪರಮ ಪೂಜ್ಯ ಗಫೂರ್ ತಾತನವರೆಂದರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಗುರು ಪೂರ್ಣಿಮೆಯನ್ನು ಮಹರ್ಷಿ ವೇದ ವ್ಯಾಸರ ಜನ್ಮೋತ್ಸವದ ಅಂಗವಾಗಿ ಮೊದಲಿನಿಂದಲೂ ಆಚರಣೆ ಮಾಡಿಕೊಂಡು ಬರ್ತಕ್ಕಂಥದ್ದು ನಾವು ನೀವೆಲ್ಲರೂ ಕಾಣ್ತಕ್ಕಂಥದ್ದು. ಮಹರ್ಷಿ ವೇದವ್ಯಾಸರು 4 ವೇದಗಳು ಆಗಿರುವಂತಹ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಎಂಬ 4 ವೇದಗಳನ್ನು ಇಡೀ ಜಗತ್ತಿಗೆ, ಮಾನವ ಕುಲಕ್ಕೆ ದಾರಿ ಎರೆದು ಕೊಟ್ಟಿರುವಂತಹ ಶುಭ ದಿನ. ಆ ವೇದಗಳಿಂದ ಮಾನವರು ಇಂದು ಧರ್ಮ, ನ್ಯಾಯ, ನೀತಿ ಮುಖಾಂತರ, ಸತ್ಯದ ಮುಖಾಂತರ ಬಾಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಬೌದ್ಧ ಧರ್ಮದಲ್ಲಿ ಗೌತಮ ಬುದ್ಧರು ಉತ್ತರ ಪ್ರದೇಶದ ಸಾರನಾಥದಲ್ಲಿ ತನ್ನ ನೆಚ್ಚಿನ 5 ಮಂದಿ ಶಿಷ್ಯಂದರಿಗೆ ಧರ್ಮೋಪದೇಶ ಮಾಡಿರ್ತಕ್ಕಂಥ ಪುಣ್ಯದ ದಿನ. ಆ ಧರ್ಮೋಪದೇಶವನ್ನು ಕೇಳಿರ್ತಕ್ಕಂಥ 5 ಜನ ಶಿಷ್ಯಂದಿರು ಗುಂಪು ಗುಂಪಾಗಿ, ತಂಡೋಪತಂಡವಾಗಿ ಬೌದ್ಧ ಧರ್ಮವನ್ನು ಎಲ್ಲ ಕಡೆ ಪ್ರಸಾರ ಮಾಡಿರ್ತಕ್ಕಂಥದ್ದು. ಇನ್ನು ಜೈನ ಧರ್ಮದಲ್ಲಿ ಮಹಾವೀರನನ್ನು ಪೂಜಿಸುವಂತೆ ಹೇಳಿರ್ತಕ್ಕಂತಹ ಶುಭ ದಿನ. ಹಾಗಾಗಿ ನಮ್ಮ ಗುರುಗಳು ಸಹ ನಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳನ್ನು ಕಳೆದು ನಮ್ಮೆಲ್ಲರಿಗೆ ದಾರಿದೀಪವಾಗಿರ್ತಕ್ಕಂಥವರು. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ ಎನ್ನುವ ಹಾಗೆ ಅಸತ್ಯದಿಂದ ಸತ್ಯದ ಅಡಿಗೆ, ಕತ್ತಲಿನಿಂದ ಬೆಳಕಿನಡೆಗೆ, ಮೃತ್ಯುವಿನಿಂದ ಅಮೃತದಡೆಗೆ ಕೊಂಡೊಯ್ಯುವಂತವರು ನಮ್ಮ ಗುರುಗಳು. ಅಂತ ಗುರುಗಳನ್ನು ಪಡೆದುಕೊಂಡಿರ್ತಕ್ಕಂಥ ನಾವು ನೀವೆಲ್ಲರೂ ನಮ್ಮ ನಿಮ್ಮೆಲ್ಲರ ಪೂರ್ವ ಜನ್ಮದ ಪುಣ್ಯ ಸೌಭಾಗ್ಯ ಎಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಇಂದು ಗುರು ಪೂರ್ಣಿಮೆಯ ನಿಮಿತ್ತವಾಗಿ ಗುರುಗಳನ್ನು ನಾವು ಇಂದು ಸಂತೋಷದಿಂದ ಅವರ ಮುಖದಲ್ಲಿ ಸಂತೋಷವನ್ನು ಬರುವಂತೆ ಕಾಣಬೇಕು. ಅವರ ಪಾದಾರವಿಂದಗಳಿಗೆ, ಅಡಿದಾವರಿಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಅದಕ್ಕೋಸ್ಕರ ಸದ್ಗುರುವಿನ ಶಿಷ್ಯ ಬಳಗ ಹಾಗೂ ಸದ್ಭಕ್ತಾದಿಗಳು ತುಲಾಭಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಗುರುಗಳನ್ನು ಸಂತೃಪ್ತಿಗೊಳಿಸಿ ಅವರನ್ನು ಖುಷಿಪಡಿಸುವಂತದ್ದು 5 ವರ್ಷಗಳ ಇಂದ ಈ ಶರಣರ ಸುಕ್ಷೇತ್ರದಲ್ಲಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ.
ಗುರು ಕತ್ತಲೆಯನ್ನು ಕಳೆದು ನಮ್ಮ ನಿಮ್ಮೆಲ್ಲರ ಬಾಳಿಗೆ ಬೆಳಕನ್ನು ನೀಡ್ತಕ್ಕಂಥದ್ದು, ಅಜ್ಞಾನದ ಅಂಧಕಾರವನ್ನು ಕಳೆದು ಸುಜ್ಞಾನದ ಬೆಳಕನ್ನು ನೀಡುವಂತಹ ಗುರು ನಮ್ಮ ನಿಮ್ಮೆಲ್ಲರಿಗೆ ಸಿಕ್ಕಿದ್ದಾರೆ. ಅವರು ಹೇಳಿಕೊಟ್ಟಿರ್ತಕ್ಕಂತಹ ಸನ್ಮಾರ್ಗದಲ್ಲಿ ನಾವು ನೀವೆಲ್ಲರೂ ನಡೆದು ಧನ್ಯರಾಗಬೇಕಾಗಿ ಸದ್ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ನನ್ನೊಂದು ಎರಡು ಅನಿಸಿಕೆಗಳಲ್ಲಿ ಏನಾದರೂ ತಪ್ಪು ಒಪ್ಪುಗಳಿದ್ದರೆ ತಮ್ಮ ಹೊಟ್ಟೆಯಲ್ಲಿ ಹಾಕಿಕೊಂಡು ಕ್ಷಮಾಪಣೆಯನ್ನು ಮಾಡಿ ಮುಗಿಸಬೇಕೆಂದು ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೀನಿ. ಜೈ ಗುರು ಸದ್ಗುರು ಅಭಯ ಸಲಿತಾತ್ ಮಹಾರಾಜ್ ಕಿ ಜೈ.